ಯಾರು ತಾನೇ ತಮ್ಮ ಜೀವ ಪಣಕ್ಕಿಟ್ಟು ಇನ್ನೊಬ್ಬರ ಜೀವ ಉಳಿಸಲು ಹೋಗುತ್ತಾರೆ? ಅಂತಹ ಮಹಾನ್ ವ್ಯಕ್ತಿಯ ಪರಿಚಯವನ್ನು ಇಲ್ಲಿ ನೀಡುತ್ತಿದ್ದೇನೆ. ಇಂತಹದ್ದೇ ಸಂದರ್ಭವಿತ್ತು. ಬೆಂಕಿಯ ಉಂಡೆಯಾದ ವಿಮಾನ ಹೊರಗೆ ಜಿಗಿ ಎಂದು ವಾಯುಪಡೆಯ ಹಿರಿಯ ಅಧಿಕಾರಿಗಳು ಆಜ್ಞೆ ಮಾಡಿದರು. ಎದುರಿಗಿದ್ದ ಹಳ್ಳಿಯನ್ನು, ಶಾಲೆಯ ಮಕ್ಕಳನ್ನು ನೋಡಿ ವಿಮಾನವನ್ನು ಬಿಟ್ಟು ಹೊರ ಜಿಗಿಯಲು ನಿರಾಕರಿಸಿದ್ದರು ಯುದ್ಧ ವಿಮಾನಗಳ ಚಾಲಕ WingCommander ಪಿ ಗೌತಮ್. ಗೌತಮ್ ಅವರ ತಂದೆ ಪದ್ಮನಾಭನ್, ತಾಯಿ ಮೈತ್ರೇಯಿ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅವರು ವಾಯುಪಡೆಯನ್ನು ಸೇರಿದ್ದರು. ಗೌತಮ್ ಆಗ ಜೋಧ್ಪುರದಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಆಗಿದ್ದರು. ಗೌತಮ್ ಅವರಿಗೆ ಮದುವೆಯಾಗಿ ಮೂರು ಮಕ್ಕಳಿದ್ದರು. ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು. ಗೌತಮ್ ಅವರಿಗೆ ಯುದ್ಧಕ್ಕೆ ಹೋಗುವ ಸಂದರ್ಭ ಬಂದಾಗ ಅವರ ಹೆಂಡತಿಯ ಮನಸ್ಸಿಗೆ ತುಂಬಾ ತಳಮಳ ಆಗುತ್ತಿತ್ತು. ಪತಿಯ ಸೌಖ್ಯಕ್ಕಾಗಿ ಎಲ್ಲಿಲ್ಲದಂತೆ ಭಗವಂತನಲ್ಲಿ ಬೇಡುತ್ತಿದ್ದರು. ಯುದ್ಧದ ನೆರಳು ಸೇನೆ ಸೇರಿದವರ ಬಗಲಿಗೆ ಇರುತ್ತದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಪಾಕಿಸ್ತಾನದ ಯುದ್ಧದಲ್ಲಿ ಗೌತಮ್ ಭಾಗಿಯಾಗಿ ಗೆದ್ದು ಬಂದರು. ಎರಡು ಬಾರಿ MahaVirChakra ಪ್ರಶಸ್ತಿ ಪಡೆದಿದ್ದರು. ಗೌತಮ್ ತಮ್ಮ ಹುದ್ದೆಯನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರು. ವಿಮಾನ ಹಾರಾಟ ಅವರಿಗೆ ಅತ್ಯಂತ ಪ್ರಿಯವಾಗಿತ್ತು. ಹಾರಾಟದಲ್ಲಿ ಆಧ್ಯಾತ್ಮವನ್ನು ಕಾಣುತ್ತಿದ್ದ ವ್ಯಕ್ತಿ. ಹಾರಾಟದ ಅಧಿಕಾರಿಯಾದ ತನಗೆ ವಾಯುಪಡೆಯ ಪ್ರತಿ ವಿಮಾನದ ಹಾರಾಟದ ಅನುಭವವಿರಬೇಕು ಎಂದು ನಿರ್ಧರಿಸಿದ್ದರು. ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಬೆಳಗು. ಎಂದಿನಂತೆ ತಮ್ಮ ಬೆಳಗಿನ ಹಾರಾಟಕ್ಕೆ ಗೌತಮ್ ಅವರು ಹೊರಟರು. ಸಾಮಾನ್ಯ ಸಾರ್ಟಿಯೊಂದಕ್ಕೆ ಮಿಗ್ ವಿಮಾನದಲ್ಲಿ ಹೊರಟರು. ನೆಲ ಬಿಟ್ಟು ಒಂದಿಷ್ಟು ಮೇಲೆ ಹಾರಿದ್ದರು ಅಷ್ಟೇ, ಎಂಜಿನ್ನಲ್ಲಿ ಅಡಚಣೆಯುಂಟಾಗಿ ತಟ್ಟನೆ ನಿಂತಿತು. ವಿಮಾನದಿಂದ ಹೊರಗೆ ಚಿಮ್ಮಬಹುದಿತ್ತು. ವೈಮಾನಿಕ ರಂಗದಲ್ಲಿ ದುಡಿಯುವ ಅವರು ಬಹುಶಃ ಹೊರಚಿಮ್ಮಲು ವಿಮಾನ ಸಾಕಷ್ಟು ಎತ್ತರದಲ್ಲಿ ಇರಲಿಲ್ಲ. ಆದರೆ ಗೌತಮ್ ಕಂಟ್ರೋಲ್ ಟವರ್ಗೆ ತುರ್ತು ಸ್ಥಿತಿಯನ್ನು ತಿಳಿಸಿದರು. ಆ ಸಮಯದಲ್ಲಿ ವಿಮಾನವಿನ್ನೂ ಸಾಕಷ್ಟು ಎತ್ತರದಲ್ಲಿತ್ತು. ಅವರು ಬಯಸಿದ್ದರೆ ವಿಮಾನವನ್ನು ಬಿಟ್ಟು ಹೊರ ಜಿಗಿಯಬಹುದಿತ್ತು. ಮೂರು ಮಕ್ಕಳ ಅಪ್ಪ ತನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳಬಹುದಿತ್ತು. ಗೌತಮ್ ಎದುರು ನೋಡಿದರು. ದಿನವೂ ಹಾರಾಡುವ ಆ ಹಾದಿಯಲ್ಲಿ ಹಳ್ಳಿ ಇತ್ತು, ಮಕ್ಕಳ ಶಾಲೆ ಇತ್ತು. ವಿಮಾನದಿಂದ ಅವರು ಜಿಗಿದರೆ ವಿಮಾನ ಆ ಶಾಲೆಯ ಮೇಲೆ ನೇರವಾಗಿ ಹೋಗಿ ಬೀಳುತ್ತಿತ್ತು. ಗೌತಮ್ ಹಿರಿಯ ಅಧಿಕಾರಿಗಳಿಂದ ಜಿಗಿಯಲು ಆದೇಶ ಬಂದರೂ ಆ ಶಾಲೆ ದಾಟಿ ಏರ್ಫೀಲ್ಡ್ನಲ್ಲಿ ಇಳಿಯಲು ಪ್ರಯತ್ನಿಸಿದರು. ವಿಮಾನ ಸ್ಫೋಟವಾಯಿತು. ವಿಮಾನದೊಡನೆ ಗೌತಮ್ ಹುತಾತ್ಮರಾದರು. ಆದರೆ ನೆಲದ ಮೇಲೆ ಯಾರ ಸಾವು ಘಟಿಸಲಿಲ್ಲ. ತಮ್ಮ ಮೂರು ಕಂದಮ್ಮಗಳನ್ನು ಬಿಟ್ಟು ನೂರಾರು ಪುಟ್ಟ ಮಕ್ಕಳ ಪ್ರಾಣ ಉಳಿಸಿ ಗೌತಮ್ ನಡೆದೇ ಬಿಟ್ಟರು. ಇಹದ ಹಾರಾಟ ಮುಗಿಸಿ. ಒಗೋಲಿ ಹಳ್ಳಿಯ ವಿ ಎಸ್ ಸತಾವ್ ಶಾಲೆಯ ನಿವೃತ್ತ ಪ್ರಾಂಶುಪಾಲರಿಗೆ ಆ ದಿನ ಈಗಲೂ ನೆನಪಿದೆ. ಅಂದು ಶಾಲಾ ಪ್ರಾಂಶುಪಾಲರಾದ ದತ್ತಾತ್ರೇಯ ತುಬೆ ಹನ್ನೊಂದನೇ ತರಗತಿಗೆ ಪಾಠ ಹೇಳುತ್ತಿದ್ದರು. ಭಾರೀ ಸದ್ದು ಕೇಳಿ ತರಗತಿಯಿಂದ ಹೊರಬಂದು ನೋಡಿದಾಗ ಶಾಲೆಯ ಹಿಂಭಾಗದಾಚೆಯ ಬಯಲಿನಲ್ಲಿ ವಿಮಾನವೊಂದು ನೆಲಕ್ಕಪ್ಪಳಿಸಿತ್ತು. ಅದರೊಳಗಿದ್ದ ವಿಮಾನ ಚಾಲಕನ ದೇಹ ಸುಟ್ಟು ಕರಕಲಾಗಿತ್ತು. ನಂತರ ಅಲ್ಲಿಗೆ ಆಗಮಿಸಿದ ವಾಯುಪಡೆಯ ಅಧಿಕಾರಿಗಳು ಹಳ್ಳಿಯವರಿಗೆ ಹೇಳಿದ್ದರು. ವಾಯುಪಡೆಯ ಹಿರಿಯ ಅಧಿಕಾರಿಗಳು ಆಜ್ಞೆ ಮಾಡಿದ್ದರೂ ಉರಿಯುತ್ತಿದ್ದ ವಿಮಾನದಿಂದ ಹೊರಜಿಗಿಯಲು ಪೈಲಟ್ ನಿರಾಕರಿಸಿದ್ದರು. WingCommander ಗೌತಮ್ ಅವರ ಬಲಿದಾನ ನಮ್ಮ ಮನೆ, ಶಾಲೆ ಮತ್ತು ಪುರಾತನ ಭೈರವನಾಥ ಮಂದಿರವನ್ನು ಅಂದು ಉಳಿಸಿತು ಎಂದು ಪ್ರಾಂಶುಪಾಲರು ಪತ್ರಿಕೆಯೊಂದರಲ್ಲಿ ನೆನೆದಿದ್ದರು. ಅಪಘಾತಕ್ಕೆ ಸಾಕ್ಷಿಯಾದ ಇನ್ನೊಬ್ಬಾತ ನಿವೃತ್ತರಾದ ಪೊಲೀಸ್ ಅಧಿಕಾರಿ. ಅವರು ಅಂದು ಅಹಮದ್ನಗರ ರಸ್ತೆಯಲ್ಲಿ ನಿಂತಿರುವಂತೆ ಉರಿಯುತ್ತಿದ್ದ ವಿಮಾನ ಶಾಲೆಯ ತಲೆಯ ಮೇಲೆ ಕೇವಲ ಐದು ಅಡಿಯ ಅಂತರದಲ್ಲಿ ಹಾರಿದ್ದನ್ನು ಕಂಡರು. ವಿಮಾನ ಶಾಲೆಯನ್ನು ದಾಟಿ ಬಯಲಿನಲ್ಲಿ ನೆಲಕಪ್ಪಳಿಸಿತ್ತು. ತಮ್ಮ ಪ್ರಾಣವನ್ನು ಬಲಿಕೊಟ್ಟು ಅವರು ನಮ್ಮೆಲ್ಲರ ಪ್ರಾಣವನ್ನು ಉಳಿಸಿದರು. ಮೂರುವರೆ ದಶಕಗಳ ನಂತರವೂ ಆ ಹಳ್ಳಿ, ಆ ಶಾಲೆಯಲ್ಲಿ ಗೌತಮ್ ಅವರ ಬಲಿದಾನವನ್ನು ತುಂಬು ಹೃದಯದಿಂದ ನೆನೆಯುತ್ತಿದೆ. ನಾನೊಬ್ಬ ಬದುಕಿದರೆ ಸಾಕು ಎಂಬ ಪರಮ ಸ್ವಾರ್ಥದ ಕತ್ತಲೆಯಲ್ಲಿ ಜಗತ್ತು ಗಿರಕಿ ಹೊಡೆಯುತ್ತಿರುವ ಈ ಹೊತ್ತು ನಮಗೆ ಬೆಳಕಿನ ಕಿರಣವಾಗಿ ಹುತಾತ್ಮರಾದ ಗೌತಮ್ ಸದ್ದಿಲ್ಲದೆ ಸುದ್ದಿಯಾಗದೆ ತಮ್ಮ ಬಲಿದಾನದಲ್ಲಿ ಅಮರರಾದ ಇಂತಹ ಮಹಾಚೇತನಗಳಿಗೆ ನಮ್ಮ ಅನಂತ ನಮನವಿರಲಿ.